ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಇವತ್ತಿನ ಯಾವ ಸ್ತೋತ್ರ ಅಂದರೆ, ಈ ಸ್ತೋತ್ರ ಹೇಳ್ಕೊಂಡ್ರೆ ಬೆಳಗಿನ ಜಾವದಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ಕೊಂಡ್ರೆ ಕೈ ತುಂಬ ಸಂಪತ್ತು ಕೊಡ್ತಾಳೆ ಲಕ್ಷ್ಮೀದೇವಿ. ಮತ್ತು ನಿಮ್ಮ ಮನಸ್ಸಲ್ಲಿ ಏನೇನು ಅಂದ್ಕೊಂಡು ಈ ಸ್ತೋತ್ರ ಹೇಳ್ತೀರೋ ಎಲ್ಲನೂ ಕೂಡ ಕೊಡ್ತಾಳೆ. ಈ ಸ್ತೋತ್ರದ ಹೆಸರು ಲಕ್ಷ್ಮೀ ಹೃದಯ ಅಂತ. ಇದು ವಾದಿರಾಜರು ಮಾಡಿರೋದು ನೋಡಿ. ನಮಗೋಸ್ಕರ ಚಿಕ್ಕ ಚಿಕ್ಕ ಸ್ತೋತ್ರ ದೊಡ್ಡವರು ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು ಮಾಡಿದ್ದಾರೆ. ಆದರೆ ನಾವು ಅದನ್ನು ಭಕ್ತಿಯಿಂದ ಹೇಳ್ಕೋಬೇಕು. ಈಗ ಲಕ್ಷ್ಮೀ ಹೃದಯವನ್ನು Rajalakshmi ರಾವ್ ಅವರು ಭಕ್ತಿಪೂರ್ವಕವಾಗಿ ಹಾಡಿದ್ದಾರೆ. ಹೇಗೆ ಹಾಡಿದ್ದಾರೆ ನಾವು ಅದನ್ನು ಹಾಡೋಣ, ಕೇಳ್ಕೊಂಬರೋಣ, ಬರ್ತೀರಾ? ಹರೇ ಶ್ರೀನಿವಾಸ. ಒಂದು ಮುಖ್ಯವಾದ ವಿಚಾರ ಹೇಳ್ತಾ ಇದ್ದೀನಿ. Rajalakshmi ರಾವ್ ಅವರು ನಿಮಗೆ ಯಾರು ಅಂತ ಗೊತ್ತು. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ದೇವ್ರ ನಾಮನ ಅದ್ಭುತವಾಗಿ ಮಧುರವಾದ ಕಂಠದಿಂದ ಅವ್ರು ಹೇಳಿದ್ದಾರೆ. ಅವರು ಪಾಪ ದೊಡ್ಡ ಮನಸ್ಸಿನಿಂದ ತುಂಬ ಹೃದಯದಿಂದ ಹೇಳಿದರು, ನಾನು ಯಾರಿಗೆ ಬೇಕಾದರೂ ಕೂಡ ನಾನು ದೇವ್ರ ನಾಮ ಹೇಳ್ಕೊಡ್ತೀನಿ, ನನ್ನ ಫೋನ್ ನಂಬರ್ ಕೊಡಿ, ನನಗೆ ತುಂಬ ಇಷ್ಟ ದೇವ್ರನಾಮ ಹೇಳ್ಕೊಳ್ಳೋಕ್ಕೆ, ಅವ್ರಿಗೆ ಹೇಳ್ಕೊಡೋದಿಕ್ಕೆ ಅಂತ ಹೇಳಿದ್ದಾರೆ. ಅದರಿಂದ ನಾನು ಈ ಮುಖಾಂತರದಿಂದ ಹೇಳ್ತಾ ಇದ್ದೀನಿ. ಅವ್ರ ಫೋನ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಪ್ರತಿಯೊಬ್ಬರು ಕೂಡ ದೊಡ್ಡವ್ರು ಕಲಿತೀರೋ ಇಲ್ಲ ಮಕ್ಕಳನ್ನ ಕಳಿಸ್ತೀರೋ ಅದು ನಿಮಗೆ ಸೇರಿದ್ದು. ಅದು ಈ ವಿಚಾರನ ನೀವು ಮನಸ್ಸಲ್ಲಿ ಇಟ್ಕೊಂಡು ಸದುಪಯೋಗ ಮಾಡಿಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ಶ್ರೀ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಶ್ರೀಮದ್ ವೇದವ್ಯಾಸ ಲಕ್ಷ್ಮೀ ನರಸಿಂಹ ಶ್ರೀ ವಿಘ್ನೇಶ್ವರಾಯ. ಶ್ರೀಮದ್ ವಾದಿರಾಜ ತೀರ್ಥರು ರಚಿಸಿರುವ ಶ್ರೀ ಲಕ್ಷ್ಮೀ ಹೃದಯ ಸ್ತೋತ್ರವನ್ನು ಶ್ರೀ ಹರಿವಾಯು ಗುರುಗಳ ಪ್ರೇರಣ ಶ್ರೀರಾಗ ಮಿಶ್ರ ರಾಗದಲ್ಲಿ ಸಂಯೋಜನೆ ಮಾಡಿ ಹಾಡಲು ಪ್ರಯತ್ನಿಸುತ್ತೇನೆ. ಹರೇ ಶ್ರೀನಿವಾಸ. ಶ್ರೀದೇವಿ ತನ್ನ ಶ್ರೀಧಾಮ್ನ ಮನೆಯಲ್ಲಿ ಆದಿ ಅಂತ್ಯಗಳಿಲ್ಲದಿರಲು ಚೌದ್ಯ ಸುಖರೂಪದಿಂದ ಅವಳಿಗೆ ವೇದವಾಲಿಗಳ ಓದುತ್ತಿರಲು ಅವಳಿಂದ ಹರಿಯು ಮೂರು ಮನೆಗಳಲ್ಲಿ ಪಾಲೆಯ ಕೇತನ ಭಯವಿಲ್ಲ ಮೊದಲೇ ಉದಕವಿಲ್ಲ ಆದಿ ಕಾರಣದಿಂದ ಮುದದಿಂದ ತಾನಾದಳು ಅಚ್ಯುತಗೆ ಅಂಬುದೆಯಾದಳು. ಆಗ ಮಹಾಲಕುಮಿ ಅಂಬರದ ಆಭರಣವಾದಳು, ಪೊಂಬಣ್ಣದ ಅಲೆಯಾದಳು. ಏನೆಂಬೆ ಇವಳ ಸಾಹಸಕ್ಕೆ ಶ್ರೀ ಭೂದುರ್ಗೆಯರ ಆಲಿಸಿದನು ಹರಿಯುತ ಆಲದೆಲೆಯ ಮೇಲೆ ಮಲಗಿದನು. ಅಚ್ಯುತನ ಹೃದಯದಲೇ, ಅಚ್ಯುತನ ಹೃದಯದಲೇ ಲಿಂಗ ವಿಶಿಷ್ಟರಾದ ಇನಿತು ಜೀವರ ಹಿಡಿದು ತುಂಬಿಕೊಂಡು ತನಯನ 100 ವರ್ಷ ಪರ್ಯಂತರದಿ ವನಜಾಕ್ಷ ವಟಪತ್ರ ಶಯನನಾಗಿ, ವನಜಾಕ್ಷ ವಟಪತ್ರ ಶಯನನಾಗಿ ಜನರೆಲ್ಲ ತಮ್ಮ ಗತಿಗೆ ತಕ್ಕ ಸಾಧನವ, ಜನರೆಲ್ಲ ತಮ್ಮ ಗತಿಗೆ ತಕ್ಕ ಸಾಧನವ ಸಾಧಿಸಿ, ತಕ್ಕ ಸಾಧನವ ಸಾಧಿಸಿಕೊಳ್ಳಲೆಂದು, ತಕ್ಕ ಸಾಧನವ ಸಾಧಿಸಿಕೊಳ್ಳಲೆಂದು ಕರುಣಿ ಪುನರಪಿ ಸೃಷ್ಟಿಯ ಮಾಡುವೇನೆಂದು ಲಾಲನೆಗೆ ಪ್ರಕೃತಿಯ ಮಮತೆ ಇತ್ತು. ಗುಣತ್ರಯಾತ್ಮಕ ಸೂಕ್ಷ್ಮ ತತ್ವರಾಶಿಯ ಜೀವರನು ಸೃಜಿಸಿದ ಹಯವದನನು, ಸೃಜಿಸಿದ ಹಯವದನನು. ಪತ್ಯಂತರ್ಗತ ಭಾರತೀ ಮುಖ್ಯ ಪ್ರಾಣಾಂತರ್ಗತ ತುಳಸೀದಳ ಸಮೇತ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಶ್ರೀ ಹರಿ ಸರ್ವೋತ್ತಮ ವಾಯುಜೀವೋತ್ತಮ.
ಹರೇ ಶ್ರೀನಿವಾಸ. ಇವಾಗ ಎಲ್ಲರೂ ಕೂಡ ಲಕ್ಷ್ಮೀ ಹೃದಯ ಹೇಗೆ ಹೇಳಿದ್ರು Rajalakshmi ರಾವ್ ಅವರು, ಎಷ್ಟು ಚೆನ್ನಾಗಿ ಹೇಳಿದ್ರು, ಎಲ್ಲ ಕೇಳಿದ್ರಲ್ವಾ? ಹೇಳ್ಕೊಳ್ತೀರ ತಾನೇ? ಪ್ರತಿಯೊಬ್ಬರು ಕೂಡ ಬೆಳಗಿನ ಜಾವದಲ್ಲಿ ಹೇಳ್ಕೋಬೇಕು. ಅಯ್ಯೋ ಬೆಳಗಿನ ಜಾವ ಯಾರು ಎದ್ದೊಳ್ತಾರೆ, ಯಾರು ಹೇಳ್ಕೊಳ್ತಾರೆ ಅಂತ ಒಂಚೂರು ಸೋಂಬೇರಿತನ ಮಾಡ್ದಂಗೆ ಪ್ರತಿಯೊಬ್ಬರು ಗಂಡಸರು, ಹೆಂಗಸರು, ಮಕ್ಕಳಿಗೂ ಕೂಡ ಇದನ್ನ ನೀವು ಹೇಳ್ಕೊಡಿ. ತುಂಬ ಚಿಕ್ಕ ಸ್ತೋತ್ರ, ಹೇಳ್ಕೊಳ್ತೀರಾ ತಾನೇ? ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ವಿಚಾರದೊಂದಿಗೆ ಬರ್ತೀನಿ. ಹರೇ ಶ್ರೀನಿವಾಸ.